The matter for quite some time in the presence of the Chief Commissioner BBMP, the Chief Engineer, yeah. the Engineer yeah. Member BDA, the Chief Engineer uh, Star Motor BBMP, the Chief Engineer Metro Project. आई डी चीफ इंजीनियर बीडब्ल्यूएसएस में। अ मेल्लोल हसरेब, चीफ इंजीनियर मेट्रो सुरेश, चीफ इंजीनियर बीबीएमपी सारमाटर प्राणा, सुरेश, सुरेश बी, सुरेश बी, डॉक्टर अच्यव शंकर, डॉक्टर अच्यव शंकर, इंजीनियर मेंबर बीडी, कितनी उंड थर्ड ट्वेंटी थर्ड बीट से थर्ड ऑफ जून थर्ड ऑफ जून एटी सोलिंग डे The preferably the commissioner shall be present, he shall produce the report, and it shall consist of the methodology that you are going to adopt. You can make the estimate and other things also there alongside. Take the help of whatever accounting section and all that. I want that report. And then we will hear you on that. Thereafter, timeline will be fixed for executing the work. Alright? This is the with regard to Silk pole So, then uh, we have the uh, problem uh, with regard to that uh, side layer. Prananthu. Prananthu, what, uh, uh, what is the solution you are trying to? Uh, sir, uh, how do one component, to drainage component, now, sir? ಇವಾಗ ಬಿ ಬಿ ಎಂ ಪಿ ಟು ಡೂ ದಟ್ ನಿಮ್ದೇನು ನಿಮಗೆ ಹೆಲ್ಪ್ ಆಗ್ತದೆ ನೀವೇ ಟ್ರೈನೇಜು ಎಲ್ಲ ಅಟೆಂಡ್ ಮಾಡಬೇಕು ಅಂತ ಸೊ ದಟ್ ವಿಕ್ಸೆಪ್ಟೆಡ್ ಸರ್ ನಾನು ಆಗ ಟೆಂಡರಿಂಗು ಮಾಡಿದ್ದೀವಿ ಸರ್ ಫೈನಲ್ ಸ್ಟೇಜ್ ಆಫ್ ಲೆವೆಲ್ ಎಲ್ಲ ಬಂದಿದೆ ಸರ್ ಇವನ್ ಇನ್ವರ್ಟ್ ಲೆವೆಲ್ ಸಲ್ಲ ಗಿವನ್ ಅಸ್ ಸರ್ ಸೊ ಬೈಸ್ ಆನ್ ದಟ್ ಇನ್ ಲೆವೆಲ್ ಇಟ್ ಈಸ್ ಸರ್ ದೆನ್ ಯು ಪ್ಲೇಸ್ ಎಲ್ಲಿಂದ ಇಲ್ಲಿವರೆಗೆ ಬಂದಿದೆ ಅಂತೆಲ್ಲ ತಗೊಂಡಿ ಕೆಲಸ ತಗೊಂಡಿದ್ದೀರಿ ಎಲ್ಲಿವರೆಗೆ ಬಂದಿದೆ ಯಾವಾಗ ಕಂಪ್ಲೀಟ್ ಆಗುತ್ತೆ ಇನ್ಸ್ಪೆಕ್ಷನ್ ಮಾಡ್ತೀವಿ ಅಲ್ಲಿ ರಿಯಾಲಿಟಿ ಪ್ಲಾನ್ ಆಕ್ಷನ್ ಇರ್ಬಾರ್ದು As regards Chief Engineer's submits, that the problem is being addressed by the BBLP And if uh, by the next date of hearing, they will place before this authority the developments made in executing the work along with the plan. ಫಿಕ್ ಮಾಡ್ಕೊಡ್ತಾರೆ इनवर्ट लेवल ऑफ़ डी रोड लेवल फॉर डी टू एनेबल डी बीबीएमपी टू नज़दीला, तो डेड ए नोटिस आर भेजूं टू डी स्पेशल कमिश्नर इंजीनियर डर मर्ज़ी आ रहे थे अल्लाह स्पेशल कमिश्नर लीड सीधा स्पेशल कमिश्नर चीफ़ इंजीनियर इस स्पेशल कमिश्नर प्रिंट कर तू विप्रेंसेंट ऑन डी नेक्स्ट डे� ಪ್ರಾಬ್ಲಮ್ ತಗೊಳ್ಳಲ್ಲ ಅನ್ನೋ ಒಂದು ಬೇಸರ ಅಥವಾ ಮತ್ತೊಂದು ಕಾಳಜಿ ನಮಗೂ ಕೂಡ ಇದೆ ಸರ್ ಅದಕ್ಕೇನೆ ಈಗ ನಾವು ಲೋಕಾಯುಕ್ತದಲ್ಲಿ ಇದು ಕಾಗ್ನೈಜೆನ್ಸ್ ತಗೊಂಡಿದ್ದು ಈಗ ಮಳೆಗೆ ಬಂದಾಗ ಮಳೆ ಬಂದಾಗ ನಾವು ಹೋಗಿ ಸ್ವತಃ ನೋಡಿ ಈಗ ತಗೊಂಡಿದ್ದೀವಿ ಬರೀ ಅಲ್ಲಿ ಹೋಗಿ ನಿಂತು ನೋಡಿ ಹೀಗೆ ಮಾಡಿ ಹಾಗೆ ಮಾಡಿ ಅಂತ ಹೇಳಿ ಬಂದರೆ ಕೆಲಸ ಆಗೋದಿಲ್ಲ ಈಗ ಅವ್ರನ್ನ ಕರೆಸಿ ಅವ್ರ ಕಡೆಯಿಂದ ರಿಪೋರ್ಟ್ ತೊಗೊಂಡು ಏನ್ ಮಾಡ್ತೀರಿ ಹೇಗೆ ಮಾಡ್ತೀರಿ ಯಾವಾಗ ಮಾಡ್ತೀರಿ ಮೂರು ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು ಇನ್ ಮಾಡ್ತೀವಿ ಅಂದ್ರೆ ಹೀಗೆ ಮಾಡ್ತೀವಿ ಯಾವಾಗ ಮಾಡ್ತೀರಿ ಅಂದರೆ ಒಂದು ತಿಂಗಳಲ್ಲಿ ಮಾಡ್ತೀವಿ ಇಪ್ಪತ್ತು ದಿವ್ಸಲ್ಲಿ ಮಾಡ್ತೀವಿ ಇಪ್ಪತ್ತು ದಿವ್ಸಲ್ಲಿ ಮಾಡ್ತೀವಿ ತಿಂಗಳಲ್ಲಿ ಮಾಡ್ತೀವಿ ಅಂದರೆ ವಾರ ವಾರ ಏನು ಪ್ರೋಗ್ರೆಸ್ ಮಾಡ್ತೀರಿ ಅದನ್ನು ನಾವು ಮಾನಿಟರ್ ಮಾಡಿದಾಗ ಕೆಲಸ ಅದು ತಾರ್ಕಿಕ ಅದನ್ನ ಹೇಳಿದ ತಾರ್ಕಿಕ ಅಂತ್ಯಕ್ಕೆ ಹೋಗಬೇಕು ಅಂತಂದ್ರೆ ನಾವು ಮಾನಿಟರ್ ಮಾಡ್ತೀವಿ ಆ ಒಂದು ಮೆಕಾನಿಸಂ ನಮ್ಮಲ್ಲಿ ಇದೆ ಅದನ್ನ ನಾವು ಮಾಡ್ತೀವಿ. ಯಾಕವಾಗಿ ಮಳೆಗಾಲ ಶುರುವಾಗ್ತಿದೆ. ಈಗ ಶುರು ಮಾಡ್ತಾಯಿದ್ರು ಕಾರ್ಯಕರ್ತರು. ನೀವು ನೋಡಿದ್ರೆ ಬೆಟರ್ ಲೇಟ್ ದೆನ್ ನೆವರ್. ರಮೋಲಿಗ ಸರ್. ಪ್ರತಿ ವರ್ಷನೂ ಆಗ್ತಾ ಇದೆ. ಈ ವರ್ಷ ನಾವು ಕೈ ಹಾಕಿದ್ದೀವಿ ನೋಡೋಣ. ಇಲ್ಲಿಂದ ನಿಮ್ಮ ಎಲ್ಲಾ ಎಲ್ಲಾ ಸದಸ್ಯರ ನಿಮ್ಮಂದ ಉತ್ತಮ ನಿರ್ದೇಶಕ ಇರಬಹುದು. ಇರಲಿ ಬಿಡಬೇಕ್ ಇಡ್ಲೇಬೇಕು. ನಾವು ಅವ್ರ ನಿರ್ದೇಶಕ ತಕ್ಕಂತ ಕೆಲಸ ಮಾಡಬೇಕು. ಸರ್ ಯಲಂಕದ ವಿಜ್ರಂಸಾಲಿ ಒತ್ತುವರಿ ಆಗಿದೆ ಅಂತ ಬಿಬಿಪಿ ಗುರುತು ಮಾಡಿತ್ತು ಇನ್ನೂ ಕ್ಲಿಯರ್ ಮಾಡಲಿಲ್ಲ ಅದಾದ ಟೈಮ್ ಮತ್ತೊಂದು ಕನ್ಸ್ಟ್ರಕ್ಷನ್ಗೆ ಗೆ ಅನುಮತಿ ಕೊಡುತ್ತೆ ಸರ್ ಇದು ಕಂಪೌಂಡ್ ರಾಜಕಾಲ ಅಂತ ಬಿಬಿಪಿ ಡಾಕ್ಯುಮೆಂಟ್ ಅಲ್ಲಿ ಇದೆ ಅನ್ಕ್ಲಿಯರ್ ಆಗಿದೆ ವಿಷಯ ನಮ್ ಗಮನಕ್ಕೆ ಬರಬೇಕು ಏನ ಯಾರಾದರೂ ಇದ್ರೆ ಬಂದು ಕಂಪ್ಲೇಂಟ್ ಕೊಡ್ಬೇಕು ಹೀಗಾಗಿದೆ ಅಂತ ಹೇಳಿ ಕಂಪ್ಲೇಂಟ್ ಫಾರ್ಮ್ ಒನ್ ಟೂ ಕೆಳಗಡೆ ಕೊಟ್ರೆ ನಾವ್ ಅದ್ರಲ್ಲಿ ಆಕ್ಷನ್ ತಗೋತೀವಿ ಝೋನ ಕಮಿಷನರ್ ಗಮನಕ್ಕೆ ತಂದರೂ ಕೂಡ ಇದುವರೆಗೆ ಏನು ಕ್ರಮ ಆಗಿಲ್ಲ ಅದೇ ನನ್ನ ನನ್ನ ನನಗೊಂದು ಕಂಪ್ಲೇಂಟ್ ರೂಪದಲ್ಲಿ ಬರಬೇಕು ನಮ್ಮ ಇದರಲ್ಲಿ ರಿಜಿಸ್ಟರ್ ಆಗಬೇಕು ದೆನ್ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನೋಟಿಸ್ ಕೊಡ್ತೀವಿ ಅವ್ರು ಅಂಬೋಣಕ್ಕೆ ಕೇಳ್ತೀವಿ ನಮ್ಮಲ್ಲಿನೂ ಒಂದು ಪ್ರೊಸೀಜರ್ ಇದೆ ಆ ಪ್ರೊಸೀಜರ್ ಪ್ರಕಾರನೇ ನಾವು ನಿರ್ಣಯ ಮಾಡಬೇಕಾಗ್ತೀವಿ